Friends, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ನನ್ನ ಡೈಲಿ ವ್ಲಾಗ್ಸ್ಗಳ ಜೊತೆಗೆ ಒಂದು ಮೀನಿಂಗ್ಫುಲ್ ಕತೆಗಳನ್ನ ಕೂಡ ಅವಾಗವಾಗ ಶೇರ್ ಮಾಡ್ಕೊಳ್ಳೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಆ್ಯಂಡ್ ಲಾಸ್ಟ್ ಒಂದು ವೀಡಿಯೋ ಪಟ್ಟಿದ್ದು ಒಂದು ಸಾವಿಗೆ ಮತ್ತು ಹಣೆ ಬರೋಕ್ಕೂ ಏನು ಸಂಬಂಧ ಅಂತ ಹೇಳಿ, ಅದಕ್ಕೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ದೀರಾ. Thank you. And ನನಗೆ ಇನ್ಸ್ಪೈರ್ ಆಯಿತು, ಇದೇ ಥರ ಒಂದು ಅರ್ಥ ಇರೋವಂತಹ ಕತೆಗಳನ್ನ ಹೇಳ್ತಾ ಇರೋಣ ಅಂತ ಹೇಳಿ. ನನಗೆ ತುಂಬ ಹತ್ತಿರ ಆಗುವಂಥ ಕತೆಗಳನ್ನ ನಾನು ಸೆಲೆಕ್ಟ್ ಮಾಡ್ಕೊಂಡು ಹೇಳ್ತೀನಿ. ಆ್ಯಂಡ್ ಇವತ್ತಿನ ಕತೆ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ, ಸ್ಕೂಲ್ ಡೇಸ್ ಕನ್ನಡ ಪುಸ್ತಕಗಳಲ್ಲೂ ಕೊಟ್ಟಿರ್ತಾರೆ. ಹಾಗಾಗಿ ನನಗೆ ಅದೊಂದು ಅವಾಗ ತುಂಬ ಒಂಥರ ತಲೆಯಲ್ಲಿ ಉಳಿದಿರುವಂತಹ ಕತೆ. ಸೊ ಏನಂತ ಹೇಳಿ ಇವಾಗ ಸ್ಟಾರ್ಟ್ ಮಾಡ್ತೀನಿ. ಸೊ ಇದು ಯಾರ ಕತೆನೂ ಅಲ್ಲ, ಬುದ್ಧನ ಕತೆ. ಅವರು ಒಬ್ಬ ದೊಡ್ಡ ಮಹಾಜ್ಞಾನಿ ಅಂತಲೇ ಹೇಳ್ಬೋದು. ತನ್ನ ಸುಖ ಸಂಸಾರಗಳನ್ನು, ಹೆಂಡತಿ ಮಕ್ಕಳನ್ನ ಎಲ್ಲನೂ ತ್ಯಾಗ ಮಾಡಿ ಈ ಜೀವನವೇ ಒಂದು ನಶ್ವರ ಅಂತ ಭಾವಿಸಿ ತನ್ನ ಸಂಸಾರನೇ ದೂರಕ್ಕಿಟ್ಟು ಒಂದು ಸನ್ಯಾಸಿಯಾದಂತಹ ಬುದ್ಧ ಅವರ ಕತೆ. ಅದು ಅಷ್ಟು ಸುಲಭ ಅಲ್ಲ, ಯಾರು ಕೂಡ ಹೆಂಡತಿ ಮಕ್ಕಳನ್ನ ಬಿಟ್ಬಿಟ್ಟು ಬರೋದಷ್ಟು ಸುಲಭ ಅಲ್ಲ. ಅದಕ್ಕೆ ಅವ್ರನ್ನ ಮಹಾಜ್ಞಾನಿ ಅಂತ ಹೇಳೋದು. ಅವ್ರಿಗೆ ಏನಂತ ಹೇಳಿದ್ರೆ ಮುಂಚೆ ಸಿದ್ಧಾರ್ಥ ಅಂತ ಹೆಸರಿರುತ್ತೆ. ಸೊ ಅದೆಲ್ಲ ತುಂಬ ಸ್ಟೋರಿ ಇದೆ, ನಾನು ಆ ಸ್ಟೋರಿನ ಹೇಳೋಕ್ಕೆ ಇಷ್ಟಪಡ್ತಾ ಇಲ್ಲ ಇವಾಗ. ಅವರು ಹೆಂಡತಿ ಮಕ್ಕಳನ್ನೆಲ್ಲ ದೂರ ಮಾಡಿ ಒಂದು ಸನ್ಯಾಸತ್ವ ಥರ ತಗೊಂಡು, ಅವ್ರಿಗೆ ಬೇರೆ ರೀಸನ್ ಇರುತ್ತೆ. ಅವರು ತನ್ನ ಸಂಸಾರದಲ್ಲಿ ಚೆನ್ನಾಗಿರ್ತಾರೆ, ಬಟ್ ಒಂದಿನ ಹೀಗೆ ಹೋದಾಗ ಒಂದು ವಯಸ್ಸಾಗಿರೋ ವ್ಯಕ್ತಿ, ಒಂದು ಸಾವಲ್ಲಿ ನೋವಲ್ಲಿರೋಂಥದ್ದು, ಕಾಲಿಲ್ದಿರೋ ವ್ಯಕ್ತಿ ಆ್ಯಂಡ್ ಊಟಕ್ಕೂ ಒದ್ದಾಡ್ತಿರೋಂತಹ ವ್ಯಕ್ತಿಗಳನ್ನ ನೋಡಿ ಈ ಜೀವನದಲ್ಲಿ ಏನಿದೆ ಅಂತ ಬೇಸತ್ತು ಎಲ್ಲನೂ ಕೂಡ ತ್ಯಜಿಸಿ ಸೊ ಸನ್ಯಾಸಿಯಾದಂಥ ಅವರು ಅವ್ರ ಬಗ್ಗೆ ತುಂಬ ಕತೆ ಇದೆ. ಬಟ್ ಇದೊಂದು ಚಿಕ್ಕ ಅವರ ಕಥೆಯಲ್ಲಿ, ಅವರ ಜೀವನ ಚರಿತ್ರೆಯಲ್ಲಿ ಅಂತ ಬರುವಂತಹ ಒಂದು ಚಿಕ್ಕ ಕಥೆಯಾಗಿದೆ. ಏನಂತ ಹೇಳಿದ್ರೆ, ಬುದ್ಧ ಒಂದು ಅವರದೇ ಆದಂತಹ ಸಂಘವನ್ನು ಕಟ್ಕೊಂಡು ಅವರ ಅನುಯಾಯಿಗಳು ತುಂಬ ಜನ ಇರ್ತಾರೆ, ಅವ್ರನ್ನ ಫಾಲೋ ಮಾಡ್ತಾ ಇರ್ತಾರೆ. ಯಾಕಂದರೆ ಅವರು ಇನ್ಸ್ಪೈರ್ ಆಗ್ತಾರೆ, ಇನ್ಸ್ಪೈರ್ಡ್ ಆಗ್ತಾರೆ ಎಲ್ಲ ಜನಗಳಿಗೂ, ತುಂಬ ಜನಗಳಿಗೆ ಅವ್ರು ಹೇಳ್ತಿರೋದು ಸರಿ ಇದೆ ಅನ್ನಿಸ್ದಾಗ. ಸೊ ಬುದ್ಧ ಹೀಗೆ ಇದ್ದಾಗ ಒಂದು ಇರ್ತಾರೆ, ಜನಗಳ ಸೇವೆ ಮಾಡಿಕೊಂಡು ಇರ್ತಾರೆ. ಆ್ಯಂಡ್ ಒಂದು ಹಳ್ಳೀಲಿ ಜನಗಳು ಆ ದಾರೀಲಿ ಹೋಗೋಕ್ಕೆ ಹೆದರ್ತಾ ಇರ್ತಾರಂತೆ.
ಏನಕ್ಕೆ ಅಂತ ಹೇಳಿದ್ರೆ, ಅಲ್ಲೊಬ್ಬ ನರರಾಕ್ಷಸ ರೂಪದ ಮನುಷ್ಯ ಇರ್ತಾನೆ. ಅಲ್ಲಿ ಯಾರೇ ಹೋದ್ರೂ ಕೂಡ ಅವ್ರನ್ನ ಬಿಡ್ತಾ ಇರಲ್ಲ ಆ ಮನುಷ್ಯ. ಅದು ಒಂದಿನ ಬುದ್ಧ ಅವರ ಕಿವಿಗೆ ಬೀಳುತ್ತೆ. ಸೊ ಬುದ್ಧ ಏನಾಗುತ್ತೆ, ನಾನು ಹೋಗೇ ಬಿಡೋಣ ಅಂತ ಹೋಗೋಕ್ಕೆ ಹೊರಡ್ತಾರೆ. ಅನುಯಾಯಿಗಳು ತಡೀತಾರಂತೆ. ಬಟ್ ಬುದ್ಧ ಅವರು ಒಬ್ಬ ಮಹಾಜ್ಞಾನಿಯಾಗಿರ್ತಾರೆ. ಅವ್ರಿಗೆ ಎಲ್ಲನೂ ಕೂಡ ಬಗೆಹರಿಸುವಂತಹ, ತಿಳ್ಕೊಳ್ಳುವಂತಹ ಜ್ಞಾನ ಇರುತ್ತೆ. ನಾನು ಹೋಗಿ ನೋಡ್ತೀನಿ, ಇಷ್ಟು ಜನಗಳಿಗೆ ಸಮಸ್ಯೆ ಮಾಡ್ತಿರೋರು ಯಾರು ಅಂತ ಹೋಗ್ತಾರೆ. ಬಟ್ ಈ ಕಡೆ ಒಬ್ಬ ರಾಕ್ಷಸ ಇರ್ತಾನಲ್ವ, ಅವನದು ಏನು ಕೆಲಸ ಅಂತ ಹೇಳಿದ್ರೆ, ಕಾಡಲ್ಲಿ ಬರುವಂತಹ ಜನಗಳು, ಆ ದಾರಿಲಿ ಹೋಗುವಂಥ ಜನಗಳನ್ನ ಸಾಯಿಸೋದು, ಅವರ ಬೆರಳುಗಳನ್ನ ತನ್ನಾಗೆ ಹಾರ ಹಾಕಿ ಮಾಡ್ಕೊಳ್ಳೋದು. ಸೊ ಅವನ ದಿನಚರಿ ಹೀಗೆ ಇರುತ್ತೆ. ಅವನಿಗೂ ಕೂಡ ಹೆಂಡತಿ ಮಕ್ಕಳು ಎಲ್ಲರೂ ಇರ್ತಾರೆ. ಸೊ ಅವನೊಂಥರ ರಾಕ್ಷಸ ಅಂತ ಹೇಳ್ಬೋದು. ಅವನಿಗೆ ಯಾವುದೇ ರೀತಿಯಾದ ಪ್ರೀತಿ ಏನೂ ಇರಲ್ಲ. ಅವನು ಇದೇ ರೀತಿ ಪ್ರತಿನಿತ್ಯ ಅವನ ಕೆಲಸ ಅದೇನೆ. ಆವಾಗ ಬುದ್ಧ ಹೋಗ್ತಾರೆ ಒಂದಿನ, ಆ ಥರ ಇದ್ದ ಪರಿಸ್ಥಿತಿಲಿ ನಾನು ಹೋಗಲೇಬೇಕು ಅಂತ ಹೋಗ್ತಾರೆ. ಅಂಗುಲಿಮಾಲ ಅಂತ ಅವನಿಗೆ ಹೆಸರೇನಕ್ಕೆ ಗೊತ್ತು ಆ ರಾಕ್ಷಸನಿಗೆ ಅಂತ ಹೇಳಿದ್ರೆ, ಅವನು ಯಾವ್ಯಾವ ಮನುಷ್ಯರನ್ನು ಸಾಯಿಸ್ತಾರೆ ಅವರ ಬೆರಳುಗಳನ್ನು ಹಾರ ಮಾಡಿ ಹಾಕೊತಾ ಇರ್ತಾನೆ. ಅಂಗುಲಿ ಅಂದರೆ, ಅಂಗುಲ ಅಂದರೆ ಬೆರಳುಗಳು ಅಂತ, ಮಾಲ ಅಂದರೆ ಮಾಲೆ ಅಂತ. ಅದಕ್ಕೋಸ್ಕರ ಅವನಿಗೆ ಅಂಗುಲಿಮಾಲ ಅಂತ ಕರೀತಾ ಇರ್ತಾರೆ. ಆ ವ್ಯಕ್ತಿನ ಬದಲಾಯಿಸಬೇಕು ಅಂತ ಬುದ್ಧ ಅವರು ಡಿಸೈಡ್ ಮಾಡ್ಕೊಂಡು ಹೋಗ್ತಾರೆ. ಅಲ್ಲಿ ಹೋದಾಗ ಅಂಗುಲಿಮಾಲಾಗೆ ಏನನ್ಸುತ್ತೆ, ಯಾರು ಈ ವ್ಯಕ್ತಿ, ಇಲ್ಲಿಗೆ ಏನಕ್ಕೆ ಬಂದರು, ನನ್ನ ಬಗ್ಗೆ ಗೊತ್ತಿಲ್ಲದೇ ಬಂದಿರ್ತಾರೆ, ಮಿಸ್ ಆಗಿ, ಗೊತ್ತಿರೋರು ಯಾರು ಈ ದಾರಿಲಿ ಬರಲ್ಲ ಅಂತ. ಸೊ ಬುದ್ಧ ಅವರು ದಿಗ್ಭ್ರಮೆ ಆದಂಗೆ ಆಗುತ್ತೆ. ಸೊ ಅವರಲ್ಲಿರುವಂತಹ ಮುಖದಲ್ಲಿರುವಂತಹ ಕಾಂತಿ, ತೇಜಸ್ಸು ಎಲ್ಲನೂ ಅಬ್ಸರ್ವ್ ಮಾಡ್ತಾರೆ. ಆ್ಯಂಡ್ ಬುದ್ಧನನ್ನು ಕೂಡ ಮಾತಾಡಿಸ್ತಾರೆ, ನೀನು ಏನಕ್ಕೆ ಬಂದಿದ್ಯಾ, ನೀನು ಯಾರು, ನನ್ನ ಹತ್ರ ಭಯ ಇಲ್ವಾ, ನನ್ನನ್ನು ಹುಡುಕೊಂಡ್ ಬಂದಿದ್ಯಾ ಅನ್ನೋ ಥರ ಕ್ವಶನ್ಸ್ ಎಲ್ಲ ಮಾಡ್ತಾರೆ. ಆ್ಯಂಡ್ ನಾನು ಯಾರನ್ನೂ ಬಿಡಲ್ಲ, ನಾನು ಸಾಯಿಸ್ಬಿಡ್ತೀನಿ, ಇದೆಲ್ಲ ಕಾಡು ನಂದೇನೆ, ಯಾರೂ ಬರೋ ಹಾಗಿಲ್ಲ, ಹಾಗೆ ಹೇಗೆ ಅಂತ ತುಂಬ ಹೊತ್ತು ಬುದ್ಧ ಅವರು ಆ್ಯಂಡ್ ಅಂಗುಲಿಮಾಲ ಅವರಿಗೆ ಇಬ್ರಿಗೂ ಕೂಡ ಕಾನ್ವರ್ಸೇಷನ್ಸ್ ನಡೆಯುತ್ತೆ. ಬಟ್ ಬುದ್ಧ ಅವರು ನಾರ್ಮಲ್ ಮನುಷ್ಯ ಆಗಿರಲ್ಲ, ಅವರು ಒಬ್ಬ ಜ್ಞಾನಿ ಆಗಿರ್ತಾರೆ. ಅವರಿಗೆ ಕೆಲವೊಂದು ಶಕ್ತಿಗಳು ಕೂಡ ಇರುತ್ತೆ. ಆ್ಯಂಡ್ ಅವರು ತುಂಬ ಸೈಲೆಂಟ್ ಆಗಿರ್ತಾರೆ, ಮುಗುಳ್ನಗ್ತಾ ಇರ್ತಾರಂತೆ.
ಅಂಗುಲಿಮಾಲಾಗೇನೆ ಶಾಕ್ ಆಗಬೇಕು, ಯಾಕೆ ಈ ವ್ಯಕ್ತಿಗೆ ನನ್ನನ್ನು ಕಂಡ್ರೆ ಭಯ ಆಗ್ತಾ ಇಲ್ಲ ಅಂತ. ಅಂಗುಲಿಮಾಲನೇ ಕನ್ಫ್ಯೂಸ್ ಆಗ್ತಾನೆ. ಆ್ಯಂಡ್ ನಿನ್ನನ್ನು ಸಾಯಿಸ್ತೀನಿ ಅಂತ ಹೇಳ್ತಾನೆ. ಆ್ಯಂಡ್ ಚಿನ್ನಾಭರಣಗಳನ್ನ ದೋಚ್ಕೊಳ್ಳೋದು ಕೂಡ ಇರುತ್ತೆ. ಯಾವ್ಯಾವ ಮನುಷ್ಯರನ್ನ ಸಾಯಿಸಿರ್ತಾರೆ ಅದನ್ನು ಆಭರಣಗಳನ್ನು ದೋಚ್ಕೊಂಡು ಅವರ ಹೆಂಡತಿ ಮಕ್ಕಳಿಗೆ ಕೊಡುವಂತಹ ಹವ್ಯಾಸ ಅಂಗುಲಿಮಾಲನಲ್ಲಿರುತ್ತೆ. ಆಗ ಬುದ್ಧ ಒಂದು ಮಾತು ಕೇಳ್ತಾರಂತೆ ಅಂಗುಲಿಮಾಲಾಗೆ, ನೀನು ಇಷ್ಟು ಕಷ್ಟಪಡ್ತಿದ್ದೀಯಲ್ಲ ಯಾರಿಗೋಸ್ಕರ, ಯಾಕೆ ಮಾಡ್ತಾ ಇದೀಯ ನೀನು ಅಂತ. ಆಗ ಅಂಗುಲಿಮಾಲ ಹೇಳ್ತಾರಂತೆ, ನಮಗೆ ಊಟಕ್ಕೆಲ್ಲ ಬೇಕು, ನನಗೆ ದುಡಿಯೋಕ್ಕೆ ಬೇಕು, ನಾನು ಇರೋದೇ ಕಾಡಲ್ಲಿ, ನಾನು ಹುಟ್ಟಿ ಬೆಳೆದಿರೋದೇ ಕಾಡಲ್ಲಿ, ನಾನು ಇದೇ ರೀತಿ ಮಾಡೋದು ನನ್ನ ಕೆಲಸನೇ ಇದು ಅನ್ನೋ ರೀತಿ ಅವನು ಮಾಡ್ತಾ ಇರೋ ಕೆಲಸಗಳನ್ನು ಅಂಗುಲಿಮಾಲ ಸಮರ್ಥನೆ ಮಾಡ್ಕೋತಾರಂತೆ ಬುದ್ಧ ಹತ್ರ. ಬುದ್ಧ ಒಂದೇ ಒಂದು ಮಾತು ಕೇಳ್ತಾನಂತೆ ಫ್ರೆಂಡ್ಸ್, ಏನಂತ ಅಂದರೆ, ನೀನು ಮಾಡ್ತಿರೋದೆಲ್ಲ ನಿನ್ನ ಸಂಸಾರಕ್ಕೆ ನೀನು ಒಳ್ಳೆ ಒಳ್ಳೆ ರೀತಿಯಲ್ಲಿ ಮಾಡ್ತಿದ್ಯಾ ಅಥವಾ ಕೆಟ್ಟ ರೀತಿಯಲ್ಲಿ ಮಾಡ್ತಿದ್ಯಾ, ಅದು ಅವರಿಗೆ ಗೊತ್ತಾ ಅಂತ. ಹೌದು ಗೊತ್ತು, ಅವ್ರಿಗೆ ನನ್ನ ಬಗ್ಗೆ ಎಲ್ಲ ಗೊತ್ತು, ಅದು ಎಲ್ಲ ಗೊತ್ತಿದ್ದೇ ಅವರು ಅದನ್ನು ಸ್ವೀಕರಿಸ್ತಾ ಇದ್ದಾರೆ ಅಂತ ಅಂಗುಲಿಮಾಲ ಹೇಳ್ತಾರಂತೆ. ಹೌದಾ, ಹಾಗಾದರೆ ನೀನು ಈಗಲೇ ಮನೆಗೆ ಹೋಗು, ಈಗಲೇ ಮನೆಗೆ ಹೋಗಿ ನಾನು ಇಷ್ಟು ದಿನಗಳಲ್ಲಿ ಇಷ್ಟು ನೂರಾರು ಜನಗಳನ್ನು ಸಾಯಿಸಿದ್ದೀನಲ್ವಾ, ಅವರ ರಕ್ತ ಹೀರಿದ್ದೀನಲ್ವಾ, ಅವರ ಚಿನ್ನಾಭರಣಗಳನ್ನ ದೋಚಿದ್ದೀನಿ, ಅವರ ಕುಟುಂಬಕ್ಕೆ ಅನ್ಯಾಯ ಮಾಡಿದ್ದೀನಲ್ವ, ಅದರಲ್ಲಿ ನನಗೆ ಬರುವಂತಹ ಕರ್ಮನ ನೀವು ಪಾಲು ತಗೊತೀರಾ? ಯಾಕಂದರೆ ಅದು ಕರ್ಮದ ರೂಪವಾಗಿ ನನಗೆ ಸಾವು ಬರ್ಬೋದು ಇವತ್ತಲ್ಲ ನಾಳೆ, ಅದರಲ್ಲಿ ನೀವು ಪಾಲುಗಳನ್ನ ತಗೊತೀರಾ, ಅಥವಾ ಬೇರೆ ಯಾವುದೇ ರೀತಿಯಲ್ಲಿ ನನಗೆ ಕರ್ಮ ಸಿಗ್ಬೋದು, ಅದರಲ್ಲಿ ನೀವು ಪಾಲು ತಗೋತೀರಾ ಅಂತ ಹೋಗಿ ಅಂಗುಲಿಮಾಲನ ಕೇಳೋಕ್ಕೆ ಬುದ್ಧ ಅವರು ಹೇಳ್ತಾರಂತೆ. ಅದೇ ರೀತಿ ಅಂಗುಲಿಮಾಲ ಅವರ ಹೆಂಡತಿ ಮಕ್ಕಳ ಹತ್ರ ಹೋಗಿ ಕೇಳ್ತಾರಂತೆ. ಅದೇ ಕಾಡಲ್ಲಿ ಇರ್ತಾರೆ ಅವರು, ಅಲ್ಲಿಗೆ ಹೋಗಿ ಕೇಳ್ತಾರಂತೆ. ಆವಾಗ ಅಂಗುಲಿಮಾಲನ ಹೆಂಡತಿ ಒಪ್ಕೊಳ್ಳಲ್ವಂತೆ. ನಾವು ಏನಕ್ಕೆ ಒಪ್ಕೊಬೇಕು, ನಮಗೇನಕ್ಕೆ, ನಾವೇನಕ್ಕೆ, ನೀನು ಮಾಡ್ತಿರೋಂತಹ ಕೆಟ್ಟ ಕೆಲಸದಲ್ಲಿ ನಮಗೇನಕ್ಕೆ ಪಾಲು ಬೇಕು, ನಾವು ಒಪ್ಕೊಳ್ಳಲ್ಲ, ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅನ್ನೋ ರೀತಿಯಲ್ಲಿ ಅಂಗುಲಿಮಾಲನಿಗೆ ಅವರ ಹೆಂಡತಿಯರು ಮಾತನ್ನ ಹೇಳ್ತಾರಂತೆ. ಅಂಗುಲಿಮಾಲಾಗೆ ಶಾಕ್ ಆಗುತ್ತಂತೆ, ನಾನು ಇಷ್ಟು ವರ್ಷಗಳು ಏನು ಮಾಡ್ತಿದ್ದೆ, ಅದು ಮಾಡ್ತಿದ್ದಿದ್ದು ನನ್ನ ಕುಟುಂಬಕ್ಕೆ, ನನಗೋಸ್ಕರ, ಹೀಗಾಗಿ ಅಂಥ ಹೆಂಡತಿ ಮಕ್ಕಳನ್ನೇ ನನ್ನನ್ನು ವಿರೋಧಿಸ್ಬಿಟ್ರಲ್ವಾ, ನನ್ನ ಸಪೋರ್ಟ್ಗೆ ನಿಂತ್ಕೊಳ್ಳಿಲ್ವಲ್ಲ ಅಂತ ಅಂಗುಲಿಮಾಲ ಕೇಳ್ತಾರಂತೆ. ಅವರು ಯಾವುದೇ ಕಾರಣಕ್ಕೂ ಅಂಗುಲಿಮಾಲನಿಗೆ ಏನು ಕರ್ಮ ಇದೆ, ಅವನು ಮಾಡಿರೋ ಅಂತಹ ಕೆಟ್ಟ ಕೆಲಸಗಳಿಗೆ ಅವನು ಏನು ಅನುಭವಿಸ್ಬೇಕು, ಅದನ್ನು 1% ಕೂಡ ನಾವು ತಗೊಳ್ಳಲ್ಲ ಅಂತ ಅವರ ಹೆಂಡತಿ ಮಕ್ಕಳು ಹೇಳ್ತಾರಂತೆ. ಸೊ ಅಲ್ಲಿಗೆ ಅಂಗುಲಿಮಾಲ ಮನಸ್ಸು ಅರ್ಧ ಸತ್ತೋಯ್ತು ಗೈಸ್. ನಾವು ಯಾರಿಗೋಸ್ಕರ ಮಾಡ್ತಿದ್ದೀವಿ, ಓಕೆನಾ? ನಮ್ಮ ಲೈಫಲ್ಲಿ ಒಳ್ಳೇದು ಮಾಡ್ತಿದ್ದೀವ, ಕೆಟ್ಟದ್ದು ಮಾಡ್ತಿದ್ದೀವ, ಯಾವ ಪರ್ಸನ್ಗೋಸ್ಕರ ಮಾಡ್ತಾಯಿದ್ದೀವಿ, ಅದು ಇಂಪಾರ್ಟೆಂಟ್ ಆಗುತ್ತೆ. ಅದನ್ನು ಅವರು ಒಂದಲ್ಲ ಒಂದಿನ ನಮಗೆ ಕೆಟ್ಟ ದಾರಿಲೇ ಬಂದು ಅಂತ ಇಟ್ಕೊಳ್ಳಿ, ಅಥವಾ ಒಳ್ಳೆ ದಾರಿಲೇ ಬಂತು ಅಂತ ಇಟ್ಕೊಳ್ಳಿ, ಅದನ್ನು ಯಾರೂ ಅಕ್ಸೆಪ್ಟ್ ಮಾಡಲ್ಲ. ಕೆಟ್ಟ ದಾರಿಯಿಂದ ಬಂತು ಅಂತ ಹೇಳಿದ್ರೆ ಹೆಂಡತಿ ಮಕ್ಕಳು ಆದರೂ ಅಕ್ಸೆಪ್ಟ್ ಮಾಡಲ್ಲ. ಅದೇ ರೀತಿ ಇದು ಇವಾಗ ನಮ್ಮ ಜನ್ರೇಷನಲ್ಲಿ ನಡೀತಾ ಇದೆ. ಬಟ್ ಇದು ತುಂಬ ಹಳೆಯ ಕಾಲದ ಸ್ಟೋರಿ, ಕ್ರಿಸ್ತ ಪೂರ್ವದಲ್ಲಿ ನಡೆದಿರುವಂತಹ ಕತೆ ಇದು. ಆ್ಯಂಡ್ ಕಂಟಿನ್ಯೂ ಮಾಡೋಣ. ಮತ್ತೆ ಅಂಗುಲಿಮಾಲ ಬರ್ತಾರಂತೆ ಬುದ್ಧನ ಹತ್ರ, ತಲೆ ಬಗ್ಸಿ ನಿಂತ್ಕೊತಾರಂತೆ. ಬುದ್ಧ ಕೇಳ್ತಾರಂತೆ, ಏನಾಯಿತು, ಏನಂದರು ಅಂತ. ಅಂಗುಲಿಮಾಲಂಗೆ ಹೇಳೋಕ್ಕೇನೂ ಇಲ್ಲ. ಬುದ್ಧ ಅವರ ಮಕನ ಕತ್ತೆತ್ತಿ ನೋಡಿದಾಗ ಬುದ್ಧನಾಗ್ತಿದ್ರಂತೆ. ಏನಾಯಿತು ಅಂತ ಕೇಳ್ತಾರಂತೆ. ಇಲ್ಲ, ಅವರು ನನ್ನ ಕರ್ಮಗಳನ್ನು ಪಾಲನ್ನ ತಗೊಳ್ಳಲ್ಲ ಅಂದರು. ಅದಕ್ಕೆ ಬುದ್ಧ ಹೇಳ್ತಾರಂತೆ ಮುಗುಳ್ನಕ್ಕೆ, ಇಷ್ಟೇ ಜೀವನ, ಇಷ್ಟೇ ಜೀವನ, ನೀನು ಯಾರಿಗೋಸ್ಕರ ಇಷ್ಟು ವರ್ಷ ಎಲ್ಲ ಬರೋಂತಹ ಜನಗಳನ್ನು ನೀನು ಕಾಡಲ್ಲಿ ಕೊಂದು ಚಿನ್ನಾಭರಣಗಳನ್ನು ದೋಚಿ ಇಷ್ಟು ವರ್ಷ ನೀನು ಕೆಟ್ಟ ಕೆಲಸ ಮಾಡ್ತಿದ್ದೆ, ಯಾರು ನಿನ್ನ ಕರ್ಮಗಳನ್ನು ಇವಾಗ ತಗೊತಾರೆ? ನಿನ್ನ ಹೆಂಡತಿ ಮಕ್ಕಳು ಬರ್ತಾರ, ಅಥವಾ ನಿನ್ನ ಸಹಚರರು ಬರ್ತಾರ, ಈ ಕಾಡಲ್ಲಿರೋ ಪ್ರಾಣಿಗಳು ಬರ್ತಾವ, ಯಾರು ಬರ್ತಾರೆ ಅಂತ ಬುದ್ಧ ಕೇಳ್ತಾರಂತೆ. ಅವರದೇ ಆದಂತಹ ಮಾತುಗಳಲ್ಲಿ ಕೇಳ್ತಾರೆ. ಆಗ ಅಂಗುಲಿಮಾಲನಲ್ಲಿ ಏನು ನಿಶಬ್ದ ಬಿಟ್ಟರೆ, ಸೈಲೆನ್ಸ್ ಬಿಟ್ಟರೆ ಮಾತಾಡೋಕ್ಕೆ ಏನೂ ಇರಲ್ಲ. ಅವತ್ತು ಆ ಕ್ಷಣ ಅಂಗುಲಿಮಾಲನ ಮನಸ್ಸು ಚೇಂಜ್ ಆಗುತ್ತೆ. ಒಂದೇ ರೀಸನು, ನೀನು ಮಾಡಿದ ಕರ್ಮನ ನೀನು ಮಾತ್ರ ಅನುಭವಿಸ್ಬೇಕು, ನಿನ್ನ ಹೆಂಡತಿ ಮಕ್ಕಳು ಅನುಭವಿಸಲ್ಲ, ಅಥವಾ ನಿನ್ನ ಹಿಂದೆ ಇರೋ ಸಹಚರರು ಅನುಭವಿಸಲ್ಲ, ಅಥವಾ ನಿನ್ನ ಫ್ರೆಂಡ್ಗಳು ಅನುಭವಿಸಲ್ಲ, ನಿನ್ನ ರಿಲೇಟಿವ್ಸ್ ಅನುಭವಿಸಲ್ಲ, ನಿನ್ನ ಹೆತ್ತಿರುವಂತಹ ತಂದೆ ತಾಯಿಗಳೂ ಅನುಭವಿಸಲ್ಲ. ನಿಮ್ಗೆ ಅರ್ಥ ಆಯಿತು ಅಂದ್ಕೊತೀನಿ. ನಾವು ಮಾಡಿರೋ ಕರ್ಮನ ನಾವೇ ಅನುಭವಿಸ್ಬೇಕು. ನಾವು ಇನ್ನೊಬ್ರು ಕೆಟ್ಟದ್ದು ಮಾಡ್ತೀವ, ನಮ್ಗೆ ಯಾವುದೋ ಒಂದು ಕಡೆಯಿಂದ ಕೆಟ್ಟದ್ದಾಗುತ್ತೆ. ಅದನ್ನು ನಮ್ಮ ಫ್ಯಾಮಿಲಿಲಾಗಲಿ, ನಾವು ಯಾರಿಗೋಸ್ಕರ ಮಾಡ್ತಿದ್ದೀವಿ ಆ ಪರ್ಸನ್ ಆಗಲಿ ತಗೊಳ್ಳಲ್ಲ, ಭಾಗಿ ಆಗಲ್ಲ. ಅವತ್ತು ಅಂಗುಲಿಮಾಲಗೆ ಮನ ಪರಿವರ್ತನೆ ಆಗುತ್ತಂತೆ. ಬುದ್ಧ ಅವ್ರ ಕಾಲಕ್ಕೆ ಬೀಳ್ತಾನಂತೆ, ನಾನು ಇಷ್ಟು ದಿನಗಳ ಕಾಲ ಮಾಡಿದ್ದು ತಪ್ಪಾಯಿತು, ನನಗೆ ಇವತ್ತು ಗೊತ್ತಾಯಿತು ಜೀವನ ಅಂದರೆ ಏನು. ಅವತ್ತಿಂದ ಅಂಗುಲಿಮಾಲ ತನ್ನ ದುಷ್ಟ ಚಟಗಳೆಲ್ಲನ ಬಿಟ್ಟು, ಯಾರ್ಯಾರನ್ನ ಕೊಲ್ತಿದ್ದ, ಚಿನ್ನಾಭರಣಗಳು ಏನು ಎಲ್ಲವನ್ನು ಬಿಟ್ಟು, ಎಲ್ಲವನ್ನು ತ್ಯಜಿಸಿ ಒಬ್ಬ ನಾರ್ಮಲ್ ಮನುಷ್ಯ ಆಗ್ತಾರೆ.
ಸೊ ಇದ್ಯಾವುದು ನನಗೆ ಬೇಡ, ಜೀವನದಲ್ಲಿ ಏನೂ ಇಲ್ಲ, ಎಲ್ಲ ನಶ್ವರ, ಯಾರೂ ನಮ್ಮ ಜೊತೇಲಿ ಬರಲ್ಲ, ಯಾರೂ ನಮ್ಮ ಕರ್ಮಗಳನ್ನು ತಗೊಳ್ಳಲ್ಲ, ನಮ್ಮ ಕಷ್ಟದಲ್ಲಿ ಯಾರೂ ಬರಲ್ಲ, ಹೆಂಡತಿ ಮಕ್ಕಳು ಕೂಡ ಬರಲ್ಲ. ಸೊ ನಾನು ಕೆಟ್ಟದ್ದು ಮಾಡಿ ಇನ್ನೊಬ್ರಿಗೆ ಕೆಟ್ಟದ್ದನ್ನು ಮಾಡಿ ನಾನು ಒಳ್ಳೆಯದನ್ನು ನನ್ನ ಹೆಂಡತಿ ಮಕ್ಕಳು ಮಾಡಿದೆ, ಬಟ್ ನನ್ನ ಕರ್ಮದಲ್ಲಿ ನನ್ನ ಸಾವಲ್ಲಿ ಅವರು ಪಾಲು ತಗೊಳ್ಳಲ್ಲ ಅಂದರು. ಇಷ್ಟೇ ಜೀವನ ಅಂತ ಅಂಗುಲಿಮಾಲಾಗಿ ಗೊತ್ತಾಗಿ ಅವರ ಮನಸ್ಸು ಪರಿವರ್ತನೆ ಆಯಿತು. ಸೊ ಈ ಸ್ಟೋರಿನ ನಾವು ಕೇಳಿದ್ರೆ ನಮಗೇನು ಅರ್ಥ ಆಗುತ್ತೆ ಅಂತ ಹೇಳಿದ್ರೆ, ಮಾಡಿದ್ದುಣ್ಣೋ ಮಾರಾಯ ಅಂತ, ನಾವು ಏನು ಮಾಡ್ತೀವಿ ಅದನ್ನು ನಾವೇ ಉಣ್ಬೇಕು ಅಂತ, ತಗೋಬೇಕು ಅಂತ. ನಾನು ನಮ್ಮ ಹಳ್ಳಿ ಭಾಷೆಯಲ್ಲಿ ಹೇಳ್ತಾ ಇದ್ದೀನಿ, ತಪ್ಪು ತಿಳ್ಕೊಬೇಡಿ ಯಾರೂ. ನಾವೇ ತಗೋಬೇಕು ಅಂತ, ಯಾರೂ ತಗೊಳ್ಳಲ್ಲ, ನಾವು ಮಾಡಿದ್ದನ್ನು ನಾವೇ ಅನುಭವಿಸ್ಬಿಟ್ಟು ಹೋಗಬೇಕು. ಅದು ಒಳ್ಳೇದಾಗಲಿ ಕೆಟ್ಟದ್ದಾಗಲಿ, ನೀನು ಯಾವ ಪರ್ಸನ್ಗೋಸ್ಕರ ಮಾಡ್ತಿದ್ದೀಯಾ ಅನ್ನೋದು ಮ್ಯಾಟ್ರ್ ಆಗಲ್ಲ. ನಿನ್ನ ಎದುರುಗಡೆ ಇರೋರಿಗೆ ಏನು ಮಾಡ್ತಿದ್ಯಾ, ಒಳ್ಳೇದು ಮಾಡ್ತಿದ್ಯಾ ಕೆಟ್ಟದ್ದು ಮಾಡ್ತಿದ್ಯಾ ಅಷ್ಟೇ ಮ್ಯಾಟ್ರ್ ಆಗುತ್ತೆ. ಸೊ ಅರ್ಥ ಮಾಡ್ಕೊಳ್ಳಿ, ಜೀವನದಲ್ಲಿ ನಾವು ಯಾರಿಗಾದ್ರೂ ಏನಾದರೂ ಮಾಡ್ತಿದ್ದೀವ ಒಳ್ಳೇದನ್ನು, ಅವ್ರಿಗೆ ಒಳ್ಳೇದನ್ನು ಮಾಡೋಕ್ಕೋಗಿ ಇನ್ನೊಬ್ರು ಕೆಟ್ಟದ್ದು ಮಾಡ್ತಿದ್ದೀವ ಅನ್ನೋದನ್ನು ಯೋಚನೆ ಮಾಡಬೇಕು. ಆ್ಯಂಡ್ ಜೀವನದಲ್ಲಿ ಏನೂ ಇಲ್ಲ, ಬುದ್ಧ ಅವ್ರ ಪ್ರಕಾರ ಹೇಳಬೇಕು ಅಂದರೆ ಏನಂದರೆ ಏನೂ ಇಲ್ಲ ಅನ್ನೋ ಥರನೇ ಅವರು ಬದುಕಿದ್ದು, ಅವರು ಎಲ್ಲವನ್ನು ತ್ಯಜಿಸಿ ಕೂಡ ಬದುಕಿದ್ದು ಅವರು. ಬಟ್ ಆ ಥರ ನಮಗೆ ಬದುಕೋಕ್ಕಾಗಲ್ಲ, ನಿಜ ನಾನು ಒಪ್ಕೊತೀನಿ. ಬಟ್ ಕೆಲವೊಂದು ಸಂದೇಶಗಳನ್ನು ನಾವು ನಮ್ಮ ಲೈಫಲ್ಲಿ ಅಳವಡಿಸ್ಕೋಬೇಕು ಅಂತ ಹೇಳ್ತೀನಿ. ಈ ಕತೆ ತುಂಬ ಜನ ಕೇಳಿರ್ತೀರ ಅಥವಾ ಸ್ಕೂಲ್ ಡೇಸಲ್ಲಿ ಓದಿರ್ತೀರ. ನಾನು ಓದಿದ್ದೆ, ನನಗೆ ಆವಾಗ ತುಂಬ ಒಂಥರ ಹೌದಲ್ವ ಒಳ್ಳೆ ಕತೆ ಅಲ್ವಾ ಅಂತ ಅನಿಸಿದ್ದು ನಿಜ. ಆ್ಯಂಡ್ ಅದು ನನಗೆ ನೆನಪಾಯಿತು ಇವತ್ತು, ಅದಕ್ಕೋಸ್ಕರ ಈ ವ್ಲಾಗಲ್ಲಿ ಹೇಳ್ತಾ ಇದ್ದೀನಿ. ಸೊ ಈ ಕತೆ ಇಷ್ಟ ಆದರೆ ನಿಮಗೆ ಗೊತ್ತಲ್ವಾ ಗೈಸ್, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.